ಹಾಯ್ ಎಲ್ರಿಗೂ ನಮಸ್ಕಾರ. ನಾನು Vinnu Kamath. ನನ್ನ ಶಾಲಾ ಜೀವನದ ಸಿಹಿ ಕಹಿ ನೆನಪುಗಳನ್ನು ಪಾರ್ಟ್ ಒನ್ ವಿಡಿಯೋದಲ್ಲಿ ನೋಡಿದ್ದೀರಾ. ಈಗ ನನ್ನ ಕಾಲೇಜಿನ ಸಿಹಿ ನೆನಪುಗಳನ್ನು ನಿಮ್ಮ ಬಳಿ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಕಾಲೇಜಿಗೆ ಸೇರಿದ ದಿನದಿಂದಲೂ ಕೊನೆಯ ತನಕದವರೆಗೂ ಎಲ್ಲ ಪ್ರಾಧ್ಯಾಪಕರು, ಪ್ರಿನ್ಸಿಪಲ್ನವರು ಹಾಗೂ ಎಲ್ಲ ನನ್ನ ಸಹಪಾಠಿಗಳು ನನಗೆ ತುಂಬಾ ಪ್ರೋತ್ಸಾಹಿಸಿದರು. ಅದು ಕಲಿಯುವ ವಿಷಯದಲ್ಲಿ ಆಗಿರ್ಬೋದು, ಚಟುವಟಿಕೆಯಲ್ಲಿ ಆಗಿರ್ಬೋದು, ಎಲ್ಲ ವಿಷಯದಲ್ಲೂ ತುಂಬಾ ಪ್ರೋತ್ಸಾಹಿಸಿದರು. ಹಾಗೆಯೇ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿಯವರಿಗೆ ಟ್ಯಾಲೆಂಟ್ ಡೇ ಪ್ರೋಗ್ರಾಮ್ ಕೂಡ ನಡೆಯಲಾಯಿತು. ದ್ವಿತೀಯ ಪಿ ಯು ಸಿಯಲ್ಲಿ ನಾನು ಬಹುಮಾನ ಕೂಡ ಪಡೆದುಕೊಂಡೆ. ಹಾಗೂ ಎಲ್ಲ ನನ್ನ ಅಧ್ಯಾಪಕ ವೃಂದರಿಗೂ ಇದು ಖುಷಿಯನ್ನು ತಂದುಕೊಟ್ಟಿತ್ತು. ಇದರ ಒಂದು ಸಣ್ಣ ವಿಡಿಯೋವನ್ನು ಇದರಲ್ಲಿ ಹಾಕುತ್ತೇನೆ, ನೋಡಿ.
ಎಲ್ಲ ಚಟುವಟಿಕೆಗಳಲ್ಲಿ ತನ್ನ ತನಗಿರುವಂತಹ ದೈಹಿಕ ಏನು ಅಶಕ್ತತೆಯನ್ನೇ ತನ್ನ ಸಾಮರ್ಥ್ಯವನ್ನಾಗಿ ಬಳಕೆ ಮಾಡಿಕೊಂಡು ನಾವು ಗಮನಿಸಿದ್ದೇವೆ. ಟ್ಯಾಲೆಂಟ್ಸ್ ಡೇ ಕಾರ್ಯಕ್ರಮ ಇರಲಿ, ಹಾಗೆ ಮೊನ್ನೆಯ ಸ್ಪೋರ್ಟ್ಸ್ ಡೇಯ ಕಾರ್ಯಕ್ರಮಗಳಲ್ಲಿ ಇತರರ ಜೊತೆಗೆ ಹೈ ಜಂಪ್ ಇರಲಿ ಅಥವಾ ಲಾಂಗ್ ರೇಸಸ್ ರೇಸ್ನಲ್ಲಿ, ಈಗ ಮುಂದೆ ಪ್ರಹಸನ ಇದೆ, ಅದರಲ್ಲಿ ಭಾಗವಹಿಸ್ತಾ ಇದ್ದಾನೆ. ಎಲ್ಲ ಚಟುವಟಿಕೆಗಳಲ್ಲಿ ಬಹಳ ಸ್ಫೂರ್ತಿಯಿಂದ ಭಾಗವಹಿಸಿದ್ದು ನಮಗೆಲ್ಲರಿಗೂ ಬಹಳ ಆ, ಖುಷಿಯನ್ನು ಕೊಟ್ಟಿದೆ. ಹಾಗಾಗಿ ಹಾಗೆ ಅಕಾಡೆಮಿಕ್ಸ್ನಲ್ಲಿ ಸಹ ನಮ್ಮ ಆ, ಪರೀಕ್ಷೆ ಕಲಿಯುವುದರಲ್ಲಿ ಸಹ ಒಳ್ಳೆಯ ಆ, ಅಂಕಗಳನ್ನು ಗಳಿಸ್ತಾ ಇದ್ದಾನೆ. ಆ, ವಿನಯ್ ಎಲ್ಲರ ಪರವಾಗಿ ಒಂದು ವಿಶೇಷವಾದಂಥ ಆ, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ನನಗೆ ಇಷ್ಟ ಇಲ್ಲದ ಸಬ್ಜೆಕ್ಟ್ ಹೇಳಿದರೆ ಹಿಂದಿ. ಬೇರೆ ಎಲ್ಲ ಸಬ್ಜೆಕ್ಟ್ ತುಂಬಾ ಇಷ್ಟ ಇತ್ತು ನನಗೆ. ಒಳ್ಳೊಳ್ಳೆ ಅಂಕಗಳು ಪಡಿತಿದ್ದೆ. ಕ್ರಮೇಣವಾಗಿ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆ ಪ್ರಾರಂಭವಾಯಿತು. ಇದರಲ್ಲಿ ಭಯವಿದ್ದ ಸಬ್ಜೆಕ್ಟ್ ಹೇಳಿದರೆ ಹಿಂದಿ ಮಾತ್ರ, ಬೇರೆ ಯಾವ ಸಬ್ಜೆಕ್ಟ್ ಭಯವಿರಲಿಲ್ಲ. ಹಾಗೆಯೇ ಹಿಂದಿಯಲ್ಲಿ ನಾನು ಹಾಗೂ ಹಿಂದಿ ಮೇಡಮ್ ಎನಿಸದ ಅಂಕ ಬಂತು. ಇದು ನನಗೂ ಸಹ ಹಾಗೂ ಹಿಂದಿ ಮೇಡಮ್ಗೂ ತುಂಬಾ ಖುಷಿ ತಂದು ಕೊಟ್ಟಿತ್ತು. ಹಾಗೆ ಪರೀಕ್ಷೆ ಬರೆದೆ, ರಿಸಲ್ಟ್ ಕೂಡ ಪ್ರಕಟವಾಯಿತು. ಅತ್ಯುತ್ತಮ ಅಂಕದೊಂದಿಗೆ ತೇರ್ಗಡೆಯಾದೆ. ಇವುಗಳಿಷ್ಟು ನನ್ನ ಕಾಲೇಜ್ ಜೀವನದ ಸಿಹಿ ನೆನಪುಗಳು. ಅಂದರೆ ಈ ಕಾಲೇಜ್ ಜೀವನವನ್ನು ಮರೆಯಲಿಕ್ಕೆ ಆಗದ ದಿನ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ನಿಮ್ಮ ಕಾಲೇಜಿನಲ್ಲಿ ಏನೆಲ್ಲ ಮಾಡಿದ್ದೀರಿ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.